ಏನು ಮಾಡ್ಬೇಕಂತೀವ ಈಗ ಹೇಳು. ಆಕೆ ನೋಡಿದ್ರೆ ಹಿಂಗೆ ಹೇಳ್ತಾಳು, ನೀ ಏನು ಮಾಡ್ಬೇಕಂತಿದಿ ಹೇಳು ಕರೆಕ್ಟಾಗಿ ಬಿರವ ಹೇಳು, ಏನು ಯೋಚನೆ ಮಾಡಿ ಹೇಳ್ತಿದ್ದಿ ಹೇಳುವ ನೀನು. Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ನಮ್ಮ ವಿಡಿಯೋಸ್ ಹೆಂಗೆ ಬರಕತ್ತಾವು? ಎರಡು ನೂರು ಎಪಿಸೋಡ್ ಆಯಿತು. ವಿಡಿಯೋಸ್ ನಿಮ್ಗೆ ಇಷ್ಟ ಆಗ್ಯಾವ ಅಂತ ಅನ್ಕೋತೀನಿ. ಇಷ್ಟ ಆಗದಿದ್ರೆ ಇಷ್ಟೊಂದು ಎಪಿಸೋಡು ಓಡ್ತಾನೆ ಇರಲಿಲ್ಲ. ಸೊ ತುಂಬಾ ಖುಷಿ ಆಯಿತು ನನಗೆ ಎರಡು ನೂರು ಎಪಿಸೋಡು ಓಡಿರೋದಕ್ಕೆ. ಹಾಗೆ ಇನ್ನೊಂದು ಏನಂತಂದರೆ, ಪ್ಲೀಸ್ ಇನ್ನೂ ಜಾಸ್ತಿ ವ್ಯೂಸ್ ಬರಲಿ. ವ್ಯೂಸನ್ನೇ ತುಂಬ ಕಡಿಮೆ ಬರ್ತಾಯಿದೆ. ಇಷ್ಟು ಎಫರ್ಟ್ ಹಾಕಿ ನಿಮಗೋಸ್ಕರ ಅಂತ ಹೇಳಿ ಒಂದು ದಿನಕ್ಕೆ ಎರಡು ವೀಡಿಯೋಸ್ನ ಬಿಡ್ತಾ ಇರ್ತೀವಿ. ಸೊ ಅದೇ ಪ್ರಕಾರ ಕೂಡ ನೀವು ನೋಡಿದರೆ, ನೀವು ನಮಗೆ ಸಪೋರ್ಟ್ ಮಾಡಿದ್ರೆ ನಮಗೆ ಇನ್ನೂ ಖುಷಿ ಆಗುತ್ತೆ. ಯಾಕಂತಂದರೆ ಒಂದು ಬಡವ್ರನ್ನ ನೀವು ಒಂದು ಲೆವೆಲ್ಗೆ ಕರ್ಕೊಂಡು ಹೋದಂಗೆ ಆಗುತ್ತೆ. ಸೊ ವ್ಯೂಸ್ ಜಾಸ್ತಿ ಬಂದರೆ ನಮಗೂ ಒಂದಿಟು ಹೆಲ್ಪ್ ಆಗುತ್ತೆ. ಕಷ್ಟದಲ್ಲಿ ಇರೋ ನಮಗೆ ಒಂದು ಸ್ವಲ್ಪ ಏನೋ ಯೂಟ್ಯೂಬಿಂದ ಏನೋ ಸಿಕ್ಕಂಗಾಗುತ್ತೆ ಅನ್ನೋದಷ್ಟೇ. ಅದಕ್ಕಾಗಿ ಕೇಳ್ತಾ ಇರೋದು. ಅದು ಬಿಟ್ಟರೆ ಬೇರೆ ಏನಿಲ್ಲ. ಯಾಕಂದರೆ ಪ್ರಾಬ್ಲಮ್ಸ್ ಅಂತೂ ಎಲ್ರಿಗೂ ಇರ್ತಾವೆ, ಅದು ಹೇಳ್ಕೊಳಕ್ಕಾಗಲ್ಲ. ಸೊ ಹಾಗಾಗಿ ಹೇಳ್ತಾ ಇರೋದು. ಹಾಗೆ ಇನ್ನೊಂದೇನು ಅಂತಂದರೆ, ವಿಡಿಯೋ ಯಾರೆಲ್ಲ ನೋಡ್ತಾ ಇರಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನೇನಾದ್ರು ವಿಡಿಯೋ ಬಿಟ್ಟರೆ ಫಸ್ಟ್ ನಿಮಗೆ ಬರ್ತೈತಿ, ನೀವು ನೋಡ್ಬೋದು ಅಂತ ಹೇಳ್ತಾ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡತ್ತಲ್ಲ ಅವ್ರಿಗೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. Thank you so much ಅಂತ ಹೇಳ್ತೀನಿ. ಇನ್ನೂ ಹೆಚ್ಚಾಗಿ ನನ್ನ ವಿಡಿಯೋಸ್ನ ನೋಡಿ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಸಪೋರ್ಟ್ ಮಾಡಿ. ಆರ್ಯನ್ ಕಾರ್ಟೂನ್ ರಾಯಚೂರು ಚಾನಲಲ್ಲಿ ನಂದು ತಾಯಿ ಇಲ್ಲದ ತವರೂರು ಸೀರಿಯಲ್ ಬರತ್ತೆ, ಪ್ಲೀಸ್ ಅದನ್ನು ನೋಡಿ ಅದಕ್ಕೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you. ಬನ್ನಿ ಇವಾಗ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ. ಅತ್ತೀರಿ ಹಾಗೆಲ್ಲ ಮಾಡಬೇಡ್ರಿ, ನನಗೆ ಎಲ್ಲ ಗೊತ್ತಿಲ್ಲರಿ. ಅವ ಏನು ಮಾಡ್ಯಾನು ಬಿಟ್ಟಾನು ನನಗಂತೂ ಒಂದು ತಿಳಿದಂಗೆ ಆಗೈತಿ. ಆಕೆ ಗೀತೆ ಯಾಕೆ ಹಿಂಗೆ ನಾನು ಹೇಳ್ಕೊಂಬಂದು ನನ್ನ ಜೀವನನ ಹಾಳು ಮಾಡಕ್ಕೆ ನಿಂತಾಳಾಕಿ. ಅಲ್ರಿ, ಮನ್ಯಾಗೂ ಅಷ್ಟೇ ಕಷ್ಟ ಕೊಟ್ಲು, ನಿಮಗೆ ಊಟದಾಗ ನಿದ್ದೆ ಬರೋ ಪೂಡಿ ಹಾಕಿ ಕೊಟ್ಟಾಳಂತ. ನೀವು ನೋಡಿದ್ರೆ ನಿದ್ದೆ ಮಾಡ್ಕೊಂಡು ಮಕ್ಕೊಂಡ್ರಿ, ಹತ್ತಿರ ನನ್ನ ಕಾಪಾಡ್ರಿ ಹತ್ತಿರ ನನ್ನ ಕಾಪಾಡ್ರಿ ಅಂತ ಬಡ್ಕೊಂಡು ಬಡ್ಕೊಂಡು ಸತ್ನಿ. ಆದರೆ ನೀವು ನನ್ನ ಕಾಪಾಡಕ್ಕೆ ಬರಲಿಲ್ಲ. ಇವ್ರು ಕೂಡ ಎಲ್ಲಿ ಹೋಗಿ ಹಾಳಾಗೋಗಿದ್ರು ಗೊತ್ತಿಲ್ಲ, ಅವರು ಬರಲಿಲ್ಲ. ನಾನಿವತ್ತು ಸಾಯ್ತಿದ್ದೆ, ಆದರೆ ಆ ದೇವರು ಬದುಕಿಸ್ಯಾನ, ನನ್ನ ದೇವರು ಬದುಕಿಸ್ಯಾನ. ಆದರೆ ಅವನು ಹಿಂಗೆ ಯಾಕೆ ಮಾಡಿದ? ಆ ರಮೇಶ ಯಾಕೆ ಹಿಂಗೆ ಮಾಡಿದ? ಅವ್ನು ಹಾಳಾದ ನನ್ನ ಕೈ ಸಿಕ್ಕರೆ ಅವನ್ನ ನಾನು ಈ ಕಲ್ಲು ತಗೊಂಡು ಹೆಟ್ಟಿ ಕೊಂದು ಬಿಡ್ತೀನಿ, ಕೊಂದು ಬಿಡ್ತೀನಿ ಅಂತ ಕೊಂದು ಬಿಡ್ತೀನಿ. ಆಯ್ತು ರೀ, ಆಯಿತು. ನನಗೆ ಬಿಡುಗಡೆ ಮಾಡ್ಕೋತಾರಲ್ಲ, ಆಯ್ತು ಬಿಡುಗಡೆ ಮಾಡ್ಕೊರಿ. ನಿಮ್ಮ ಮಗುನಿಂದ ನಿಮ್ಮ ಮಗನಿಂದ ನನಗೆ ಬಿಡುಗಡೆ ಮಾಡ್ಕೊರಿ. ಎಲ್ಲೋ ಒಂದು ಕಡೆ ಹೋಗಿ ಸುಖವಾಗಿ ಜೀವನ ಮಾಡ್ಕೋತಾನೆ. ಹೆಂಗೋ ಇರ್ವಲ್ನಾಕಂತ ನಾನು ಒಬ್ಬ ಕೆರ ಇರ್ವಲ್ಲಿ ನಮ್ಮ ತಾಯಿ ಜೊತೆ ಇದ್ಕೊಂಡು ನಮ್ಮ ತಾಯಿನ ಈ ಎಲ್ಲರ ಕರ್ಕೊಂಡು ಹೋಗಿ ಜೀವನ ಮಾಡ್ತಾನೆ. ಬೇಡ ನನಗೆ ಯಾರು ಸಹವಾಸನೂ ಬೇಡ, ಗಂಡ ಬೇಡ, ಯಾರು ಬೇಡ, ಏನೂ ಬೇಡ. ನೀವು ಈ ರೀತಿ ಅಂದ್ಬಿಟ್ರೆ ಮಂದಿ ಯಾವ ರೀತಿ ಅನ್ಬಾರ್ದ್ರಿ ನನಗೆ? ಮಂದಿ ಯಾವ ರೀತಿ ಅನ್ಬಾರ್ದು? ನನಗೇನಾರ ಗೊತ್ತಿತ್ತು ಅವ್ನು ನನಗೆ ಹಿಂಗೆ ನೀರು ತೆಗಿಯಕತ್ತ ಅಂತ ಹೇಳಿ ನಾನೇನೋ ಅವಂಗ ಕಾಪಾಡಂತ ಹೇಳಿ ನನ್ನ ಕೈ ಕಾಲು ಹಿಡ್ಕೊಂಡು ಬಿಡ್ಕೊಂಡಿದ್ನಿ. ಅವ್ನು ಯಾರಂತ ನನಗೆ ಗೊತ್ತಿಲ್ಲ, ಅವ್ನು ಏನು ಮಾಡಿದಂತ ಗೊತ್ತಿಲ್ಲ. ಅಂತಂದ್ರಾಗ ನೀವೆಲ್ಲ ಈ ರೀತಿ ಮಾತಾಡೋದು ತಪ್ಪಾಗಂಗಿಲ್ಲೇನ್ರಿ? ಹೇಳ್ರಿ ಹೇಳ್ರಿ. ಹೌದು ಬೀರವ್ವ, ಪಾಪ ನಿನ್ನ ಸಸಿ ಹೇಳೋದು ಕರ್ಣನ ಐತಿ. ಅಲ್ಲ, ಹುಚ್ಚಬಾಡೆ ಹಿಂಗೆ ಮಾಡಿದ್ರೆ ನಿನ್ನ ಸಸಿಗೆ ಯಾಕಿಂತ ಶಿಕ್ಷೆ ಕೊಡಕತ್ತಿ ನೀನು? ಆಕಿಗೆ ಏನು ಗೊತ್ತೈತಿ ಹೇಳ? ಈಗ ನೀನ ನೀರಿಗೆ ಬಿದ್ದಿರ್ತೀವಿ. ಹಾಂ, ನಿನ್ನ ಎತ್ತಿಕೊಂಡ್ ಬಂದಾನೀಗ ಅವ.
ಹಂಗ ಅನ್ಕೋ ನೀನು. ಹಂಗ ನಾನು ಹೇಳಕತ್ರ ಮತ್ತೆ ನೀನು ಇದನ್ನ ಸಿಟ್ಟಾಗಿ ತಿಳ್ಕೊಬೇಡ. ಮತ್ತೆ ಈಗ ಅವ್ನು ನೀನು ಎತ್ಕೊಂಬಂದ ನಿನಗೆ ಈ ಪ್ರಜ್ಞೆನೇ ಇರಂಗಿಲ್ಲ. ಹಾ, ನಿನಗೆ ಪ್ರಜ್ಞೆನೇ ಇರಂಗಿಲ್ಲ. ಅವ್ನು ನಿನಗೆ ಏನು ಮಾಡ್ತಾನ ನಿನಗೆ ಗೊತ್ತಾಗ್ತತಿ. ನಾಲ್ಕು ಮಂದಿ ನೋಡಿದಾಗ ನಿನಗೆ ಅದು ಅವ್ರು ಹೇಳಿದಾಗ ಗೊತ್ತಾಕತಿ. ಈಗ ನಾವು ಹೇಳಿದ್ರೆ ಈ ಹುಡುಗಿ ಹೆಂಗೆ ಗೊತ್ತಾಗ್ತಿತ್ತು? ಗೊತ್ತಾಗ್ತಿತ್ತಿಲ್ಲ. ಆಕೆ ನಾನಾಗೆ ಎದ್ದ ಅಂತ ಆಕೆ ಅನ್ಕೋತಿದ್ಲು. ಆದ್ರೆ ನಮಗೇನು ಅನಿಸ್ತಿತ್ತು, ಅಯ್ಯೋ ಅವನು ಹಿಂಗೆ ಮಾಡಿ ಆಕೆ ನಾವು ಬದುಕಿಸಿದ ಅಂತ ನಾವು ಅನ್ಕೋತಾವು. ಅದು ನಿನಗಾಗಿದ್ರೆ ನೀನು ಸುಮ್ಮನೆ ಇರ್ತಿದ್ದೇನ? ನೀನೇ ಹೇಳು, ನೀನೇ ಹಿಂಗೆ ಬಿಡುಗಡೆ ಕೊಡು, ಅವ್ನು ಮದುವೆ ಆಗ ಅಂದ್ರೆ ಆಗ್ತಿದ್ದಿ ಅಲ್ಲ ಲೇ ಸರಜಿ, ನಿಂಗೆ ಹುಚ್ಚಿಗೆ ಹಿಡ್ದತನ? ಆ ಹುಡುಗಿ ಪರವಾಗಿ ಮಾತಾಡ್ತಿದ್ಯಲ್ಲ, ತಲೆ ಕೆಟ್ಟಕ್ರ? ಅಲ್ಲ, ಮದುವೆ ಆದ್ಮೇಲೆ ಗಂಡ ಒಬ್ಬ ಈ ನಮ್ಗೆ ಸ್ವಂತ ಅಂತ ಅನ್ನೋಂಗ ಇರ್ಬೇಕು. ಅದನ್ನ ಬಿಟ್ಟು ಯಾವ ಜೊತೆನೂ ಹೋಗುದು, ಯಾವ ಜೊತೆನೂ ಚಕ್ಕಂದಾಡ್ದು ಹಂಗೆಲ್ಲ ಇರಬಾರ್ದು. ಅಯ್ಯಯ್ಯ, ಈಕಿ ಬಗ್ಗೆ ಗೊತ್ತಿಲ್ಲ ಸಾವಿತ್ರಿ ಏನು ಹೇಳು, ಈಗ ಅವ್ನು ಇಟ್ಕೊಂಡಿದ್ಲ ಅಂತ ಹೇಳಿಲ್ಲನ? ಎಷ್ಟೋ ವರ್ಷ ಇಬ್ರು ತಿರ್ಗಾಡೋದು ನಾನು ಕಣ್ಣಾರೆ ನೋಡಿನಂತಂದ್ಲು. ಈಗೇನು ಕಂಡು ಕಾಣಲಿಲ್ದರಂಗ ನಾಟಕ ಮಾಡಬೇಡ. ಯೋ ರಾಜಿ, ನಿನ್ನ ಬಗ್ಗೆ ಎಲ್ಲ ಗೊತ್ತಾಗೈತಿ. ರಾಜಿ ಪಿಂಟು ಪಿಂಟ ಎಲ್ಲ ಸಾವಿತ್ರಿ ಹೇಳಿ ಹೋಗ್ಯಾಳ ಈಗ ನೀ ಹೆಂಗೆ ಹೆಂಗ ಏನೇನು ಮಾಡಿದಿ ಏನೇನಿಲ್ಲ ಅಂತೇಳಿ ನಿಮ್ಮ ಅತ್ತಿಗೂ ಗೊತ್ತಾಗೈತಿ. ಅದಕ್ಕೆ ಬಿಡುಗಡೆ ಕೊಡ್ಸಾಕ ನಿಂತಾಳಕಿ. ಓ ನಾಟಕ, ಈ ಕಣ್ಣೀರ್ ಹಾಕಿ ನಾಟಕ ಎಲ್ಲ ಮಾಡೋದು ಬ್ಯಾಡವಾ ಬ್ಯಾಡ. ಅಲ್ಲೇ ಭೀಮವ್ವ, ನಿನ್ನ ಮಗಳಿಗೆ ಹಿಂಗಾಗಿದ್ರೆ ನೀನು ಸುಮ್ಮನೆ ಇರ್ತಿತ್ತೇನು? ಆಕೆ ನನ್ನ ಮಗಳಲ್ಲ. ಆದ್ರೆ ಒಂದು ಹೆಣ್ಣಿಗೆ ಒಂದು ಹೆಣ್ಣಿನ ಶತ್ರು ಆಗ್ಬಾರ್ಲಿ. ಹಾಂ, ನಾವು ಒಂದು ಹೆಣ್ಣಾಗಿ ಹಂಗೆ ಯೋಚನೆ ಮಾಡ್ಬೇಕು. ಆದ್ರೆ ನೀ ನೋಡಿದ್ರೆ ಬೀರೋಗಿನ ಹುರು ಹುರುಪ್ ಹಾಕತ್ತಿದ್ಯಲ್ಲ, ಹುರುಪ್ ಬಿಡಿಸ್ಕೊ ಅಂತೇಳಿ ಹಿಂಗೆ ಮಾಡಬಾರ್ಲಿ. ಅದ ನಿನ್ನ ಮಗಳಾಗಿದ್ರೆ ಬಬ್ಬಾಟ್ ಮಾಡ್ತಿದ್ದೆ, ಬಬ್ಬಾಟ್ ಬಾಯ್ ಬಾಯ್ ಪಡ್ಕೊಂಡು ಬಬ್ಬಾಟ್ ಮಾಡ್ತಿದ್ ನೀನು. ಆಕೆ ಯಾರು ಹೇಳಾರು ಕೇಳಾರು ಇಲ್ಲ ಅಂತೇಳಿ ಹಿಂಗೆ ಮಾಡಾಕತ್ತಾರಲ್ಲ ನೀವು. ಹೌದನ? ನೀನು ಸುತ್ತಿ ಬಳಸಿ ನನ್ನ ಮಗಳಿಗೆ ಬಂದ್ಯಾ? ನೋಡುವ ಬಿರವ, ನಿನ್ನ ಸಸಿ ಅದಾಳು, ನಿನ್ನ ಮನಿ ಮರ್ಯಾದೆ ಐತಿ, ನಿನಗೆ ಬಿಟ್ಟಿರೋದು, ನನಗೇನು ಸಂಬಂಧ ಇಲ್ಲ, ಈ ಸರೋಜಿಗೂ ಏನೂ ಸಂಬಂಧ ಇಲ್ಲ. ನೀನೇ ಏನು ಮಾಡ್ತಿದಿ ಏನಿಲ್ಲ ಯೋಚನೆ ಮಾಡು. ಅವನಂತೂ ಈಗ ಎಳ್ಕೊಂಡ್ ಬರ್ತಾರ ಇದೇ ಕಂಬಕ್ಕ, ಇಲ್ಲಾಂದ್ರೆ ಅಲ್ಲಿ ಊರಾಗಿನ ಗಿಡಕ್ಕೆ ಕಟ್ಟಿ ಹಾಕಿ ಅವನು ಚಪ್ಪ ಚಪ್ಪ ಚಪ್ಪಲ್ಲಿ ಹೊಡಿನವನ್ನ. ಹಾ, ಹಂಗ ಹಿಂಗ ಅಲ್ಲ, ಹೆಣ್ಣು ಮಕ್ಕಳಂದ್ರ ಏನು ಅನ್ಕೊಂಬಿಟ್ಟ ನಾವು, ಕೆತ್ತೋದ ನನ್ನ ಮಗ. ಹಾ, ಹಂಗ ಅನ್ಕೊಂಬಿಟ್ಟ ನಾವ. ಅಲ್ಲಿ ಈ ರಾಜಿ, ನೀನು ಹೇಳ, ಕರೆ ಹೇಳಂಗಾರ, ನೀನು ಇಷ್ಟು ದಿನ ಅವನ ಜೊತೆ ಇದ್ದೋ ಇಲ್ಲೋ ಅನ್ನೋದನ್ನ ಕರೆ ಹೇಳ. ಅಕಸ್ಮಾತ್ ನೀ ಇದ್ದೇ ಅವನು ಪಿರುತಿ ಮಾಡಿದ್ನಿ ಅನ್ನೋದು ಕರೆ ಇದ್ರ ನೀನು ಅವನ ಮದುವೆ ಆಗ್ಬಿಡ. ಹಾ, ಇಲ್ಲವಾ ಅಂತಂದು ಬಿಡುಗಡೆ ತಗೊಂಡು ಯಾವ್ದೋ ಒಂದು ಊರಿಗೆ ಹೋಗಿ ಕುಲಿನಲ್ಲಿ ಮಾಡ್ಕೊಂಡು ಬದುಕು. ಆದ್ರೆ ನಮ್ಮ ಸೋಮಗ್ ನೀ ಬ್ಯಾಡ. ಹ್ಞೂ, ಯಾಕಂದ್ರೆ ಅದೇನೋ ಅಂತಾರಲ್ಲ, ನೀನು ಎಷ್ಟ ಮಾಡ್ರಿ ಈಗ ಮೈಲಿಗೆನ ಅದೇನೋ ಅಂತಾರವ, ನೆನಪ ಬರವಾತ್ ನೋಡೋದು. ಏನಂತಾರ ಬಿರುವ, ನಂಗೂ ನೆನಪ ಬರವಾತು. ಭೀಮವ್ವ ಏನಾರ ಹಾಳಾಗಿ ಹೋಗ್ಲಿ, ನಮ್ಮ ಸೋಮನ್ ಕೇಳೋಣ. ಅವನ್ ಹೆಂಡತಿ ಅವನ ಇಷ್ಟ, ಅವನ ಜೀವನ ಮಾಡವ, ಅವನ್ ಅವನ ಜೊತೆ ಇರಾಕಿ ಅವ್ನ್ ಬಿಟ್ಟಿರೋದಪ್ಪ. ಈಗ ಊರಾಗಿನ ಮಂದಿ ಎಲ್ಲ ನೋಡ್ಯಾರ ಈಕಿನ. ಹಾ, ಈಗ ಏನು ಮಾಡಕ್ಕೆ ಬರ್ತೈತಿ ನೀನು ಹೇಳು. ಹೇಳು ರಾಜಿ, ನೀನು ಬಿಟ್ಟು ಹೋಗ್ತೀಯ ನಿಲ್ಲೋ ಹೇಳು. ಬರೀ ನೀವು ಬಾಯಿ ಮೇಲೆ ಬಾಯಿ ಇಟ್ಟು ನನ್ನ ಜೀವ ಉಳಿಸಿದಕ್ಕೆ ಹಿಂಗೆ ಮಾಡಾಕತ್ತೀರಿ ಅತಿ. ಆದ್ರೆ ನಿಮ್ಮ ಮಗ ನನ್ನ ಜೊತೆ ರಾತ್ರಿ ಎಲ್ಲ ಒಂದು ದಿನ ಇರ್ತಾರೋ, ಅದಕ್ಕೆ ಏನು ಅನ್ನಂಗಿಲ್ಲೇನ್ರಿ? ಇದು ಊರು ಮಂದಿಯಾಗ ಬೇರೆ ಆಗ್ತತಿ, ಮನಿ ಒಳಗೆ ನಾಲ್ಕು ಗೋಡಿ ಮುಂದಿಂದ ಬೇರೆ ಆಗ್ತತೇನ್ರಿ? ಹಾಂ, ಹೇಳ್ರಿ ಹಂಗಾರ, ಹೇಳ್ರಿ ಭೀಮಚುಗವ, ಹೇಳ್ರಿ. ಯಾಕೆಲ್ಲರೂ ಬಾಯಿ ಮುಚ್ಕೊಂಡು ಕುಂತೀರಿ? ಇದಕ್ಕಾದ್ರೆ ಒಂದು ನ್ಯಾಯ, ಇದಕ್ಕಾದ್ರೆ ಒಂದು ನ್ಯಾಯನಾ? ಹಾಂ, ನೀವು ಈ ರೀತಿ ಮಾತಾಡಬಾರ್ದು. ನೀವು ಹೆಂಗಸರಾಗಿ ನನ್ನ ಜೀವನ ಹಾಳು ಮಾಡಕ್ ನಿಂತಿರಲ್ಲ, ಆಯ್ತು ಮಾಡ್ರಿ. ನನಗೆ ಯಾವ ಗಂಡಸು ಬೇಡ, ನಿಮ್ಮ ಮಗನೂ ಬೇಡ, ಆ ಹಾಳಾಗವನು ಬೇಡ ನನಗೆ. ನಾನು ದುಡ್ಡು ತಿನ್ನು ಅಷ್ಟ ನನಗೆ ಧೈರ್ಯ ಐತಿ, ನಾನು ಜೀವನ ಮಾಡ್ಕೊಂಡು ತಿಂತಾನೆ. ನನಗೆ ಬಿಡುಗಡೆ ಕೊಡ್ರಿ, ಕೊಡ್ತಾನಂತ ಹೇಳಿಲ್ಲ, ಬಿಡುಗಡೆ ಕೊಟ್ಟ ಏನಾರ ಮಾಡ್ಕೊರಿ. ನಿಮ್ಮ ಮಗನ ಕೇಳಕ್ಕೆ ಹೋಗ್ಬೇಡ ನೀವು. ಬಿಡುಗಡೆ ಕೊಡ್ತೇನೆ ಕೊಡ್ತಾನೆ ಅಂತಂದ್ರಲ್ಲ, ಆಯ್ತು ಕೊಡ್ರಿ. ಹಾಂ, ಕೊಟ್ಬಿಡ್ರಿ.
ಯವ್ವ ಯವ್ವ, ಎಂಥ ಮಾತೆಲ್ಲ ಮಾತಾಡ್ತೀಯೇನೆ ನಾನೇನ ಹಲ್ಕಟ್ಲಕ್ಕೆ? ಅಲ್ಲ, ಇಂಥ ಮಾತೆಲ್ಲ ಮಾತಾಡ್ತಾರೇನ? ನಿನಗ ಒಂದೀಟ ಬುದ್ಧಿ ಗಿದ್ದಿ ಏನ್ರ ಐತೇನ? ಬುದ್ಧಿನ ಬುಕಾಲ ಏನಿಲ್ಲ ನಿನಗ. ನಿನ್ನಂತಾಕಿನ್ ತಗೊಂಬಂದ ನಮ್ಮ ಮನ್ಯಾಗ ಇಟ್ಕೊಂಡ ನಾವು ಇದು ಮಾಡಕತ್ತವಲ್ಲ, ಬರ್ಲಿ ನನ್ನ ಮಗ, ಅವಂಗ ಚಂದಾಗ ಹೇಳಿ ನಿನಗ ಬಿಡುಗಡೆ ಕೊಡಾಕ ಹೇಳ್ತಾನ ನಾನು. ನೀ ನಮ್ಮ ಮನ್ಯಾಗ ಇನ್ ಮುಂದೆ ಬ್ಯಾಡಲೇ ಬ್ಯಾಡ, ನೀನು ಬ್ಯಾಡಲೋ, ಬಿಟ್ಟು ಬಿಡು. ಅದನ್ನ ಬಿಟ್ಟು ಅದು ಇದು ಅಂತ ಏನು ಅನ್ನಕ್ ಹೋಗಬೇಡ ನೀನು ನನಗ. ಹಾ, ನೀನು ನನಗ ಸಂಬಂಧ ಇಲ್ಲ ಮುಂದೆ. ಭೀಮೋ ಚಿಗವಾ ಏ ಬೀರೋ ಚಿಗವಾ ಅನ್ನುವಂಗ ಆಗ್ಬಿಡ್ತೀನಿ ನಿನ್ನ ಬಾಳಿನಿಂದ. ನೋಡುವ, ಭೀಮೋ ಚಿಗೋ ನೀನು ಇಲ್ಲೇ ಅದೀ, ಸರೋಜ ಸಿಗೋ ನೀನು ಇಲ್ಲೇ ಅದೀ. ಇನ್ನು ಮುಂದೆ ಈ ಬೀರೋ ಯಾರಂತ ನನಗೆ ಗೊತ್ತಿಲ್ಲ. ಹಾ, ಇಷ್ಟು ದಿನ ಈಗ ನಮ್ಮ ಅತ್ತಿ ಆಗಿದ್ಲು, ಈಗ ನಮ್ಮ ಅತ್ತಿ ಅಲ್ಲಿಕಿ. ನೋಡುವ ಬೀರವ, ಒಂದ ಮಾತು ಹೇಳ್ತಾನ, ಇನ್ನು ಮುಂದೆ ನೀನು ನನಗೇನ್ರ ಅಂದಿ ನಾನು ಸುಮ್ಮನೆ ಇರುವಾಕೆ ಅಲ್ಲ. ಹಾ, ಸುಮ್ಮನೆ ಇರಾಕೆ ಅಲ್ಲ ಅಷ್ಟೇ. ಅತ್ತಿ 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 ಅಂತ ಎಷ್ಟು ಮರ್ಯಾದೆ ಕೊಟ್ನಲ್ಲ, ನನ್ನ ಚಪ್ಪಲ್ ತಗೊಂಡ ನಾನ ಹೊಡ್ಕೋಬೇಕನ್ನೋಂಗಾಗೈತಿ ಈಗ. ಅಲ್ಲ, ನಾನು ಏನು ಅಂತದ್ ಮಾಡಿದ್ನಿ ನಿನಗ? ನಾನೇನು ಅಂತದ್ ಮಾಡಿದ್ನಿ ಹೇಳ ನನಗ, ನಾ ಏನು ಮಾಡಿದ್ನಿ? ಯಾಕ ನೆಲ್ಗೆ ಉದ್ದು ಭಾಳ ಬಿಡಾತಿದಿ? ಯಾಕ ತಿಂದು ತಿಂದು ಚರಿಬ್ ಜಾಸ್ತಿ ಆಗ್ಬಿಟ್ಟತನ? ಹಾ, ನಟ್ಟಗ ಮಾತಾಡ, ಇಲ್ಲ ಅಂದ್ರೆ ಹಲ್ಲು ಮುರ್ದನ ಅವನ. ಇರೋ ಒಂದ್ ಎರಡು ಹಲ್ಲಿಲ್ಲ, ದಿಮಾಕ್ ಮಾಡ್ತೇನ್ಲೆ ನಾಗಿ. ಹಾ, ನಿನ್ನ ಮೂಳ ತಗೊಂಡ್ ಕಾಸು ಇಂಥ ಬರೀ ನಾಟಕೇನೆ? ಅಲ್ಲ, ನಾನೇನು ಇಲ್ಲಿ ಮಂದಿ ಮುಕ್ಕೊಂಡು ಕುಡಿ ಕುಂದ್ರಿಸ್ಕೊಂಡ ಹೇಳಾಕತ್ತಿಲ್ಲ, ಇವರು ನಮ್ಮ ಅಕ್ಕಂಗ್ಯಾರ ಇದ್ದಂಗ, ಅದಕ್ಕಾಗಿ ಅವ್ರ ಮುಂದೆ ನಿನಗ ಬುದ್ಧಿ ಹೇಳಿದ್ ನಾನು. ಆದ್ರ ನೀನು ನನಗ ಹಿಂಗ ವಾಪಸ್ ತಿರುಗಿ ಮಾತಾಡ್ತೇನ? ಅತ್ತಿಗೆ ಮರ್ಯಾದೆ ಇಲ್ದಂಗ ತಿರುಗಿಸಿ ಮಾತಾಡೋ ಅಷ್ಟ ಹೆಚ್ಚಿಗೆ ಹೆಚ್ಚಿಗೆ ಹೆಚ್ಚಿ ಹೆಚ್ಚಿ ಬಿದ್ದು ಬಿಟ್ಟಿ ನೀನು. ಅದೇನೋ ಅಂತಾರಲ್ಲ, ಹಾ ಹಂಗಾತ್ ನಿಂದು. ನೋಡ್ವಾ, ಆಗಿದ್ದಾಗೈತಿ, ಏನು ಮಾಡಕ್ ಬರಂಗಿಲ್ಲ. ಈಗ ಅವ್ರು ಕರ್ಕೊಂಡ್ ಬರೋದ್ ಕರ್ಕೊಂಡ ಬರಾಕಂತ ಹೋಗ್ಯಾರ, ಕರ್ಕೊಂಡ ಬರ್ತಾರ. ಏನು ಬುದ್ಧಿ ಕಲಿಸ್ತಿದಿ ಅವಂಗ ರಮೇಶಗ? ನಿನ್ನ ಬುದ್ಧಿ ಕಲಸು. ಹೊಡಿತೀಯೋ ಹೊಡಿ, ಬಡಿತೀಯೋ ಬಡಿ, ಎಲ್ಲ ನಿನಗ ಬಿಟ್ಟಿರೋದು. ಬೈ ಹೊಡಿ ಮಾಡು, ಯಾರು ಏನು ಕೇಳಂಗಿಲ್ಲ ಇಲ್ಲಿ. ಹಾ, ಇಲ್ಲ ಅವ್ನು ಮದುವೆ ಆಗ್ತಾನಂದ್ರೆ ಮದುವೆ ಆಗು, ಮಾಡಿ ಕೊಡಾಕು ಎಲ್ಲರೂ ತಯಾರಾಗತ್ತಾರ. ಎಲ್ಲ ನಿನಗೆ ಬಿಟ್ಟಿದ್ದೈತಿ ನೋಡುವ, ಇದ್ರ ಮೇಲೆ ನಿನಗೆ ಬಿಟ್ಟಿರೋದು ನೋಡ ರಾಜಿ. ಯಾರು ಏನು ಮಾತಾಡಂಗಿಲ್ಲ ಇಲ್ಲಿ. ಯಾರು ಏನಾರ ಮಾತಾಡ ನಾ ಹೇಳ್ತಾನ, ಹೇಳಿ ನನಗೆ. ಅಲ್ಲ ನೀನ ನೀ ಏನು ಹಿಂಗಂತಿಲ್ಲ? ಏನು ಅವ್ನು ಮದುವೆ ಕೊಟ್ಟು ಮದುವೆ ಮದುವೆ ಮಾಡಕತ್ತಿ ಏನು ಮಂದಿ ಏನಂತಾರ ಊರಾಗಿನ ಮಂದಿ ಎಲ್ಲ? ಹಾ, ಏನಲ್ಲೇ ಬುದ್ಧಿ ಐತಿ ಇಲ್ಲ ನಿನಗೆ ಬುದ್ಧಿ ಬುಕಾಲ? ಹಾ ಸರಾಜಿ, ಅಯ್ಯಯ್ಯ, ಈಗ ನೋಡ್ರೆ ಕಾಪಾಡಿದಂತಾಳು, ಈಗ ನೋಡ್ರೆ ಹಿಂಗಂತಾಳು, ನೀ ನೋಡ್ರೆ ಹಿಂಗಂತಿದಿ. ಯವ್ವ, ನನಗೆ ಯಾರು ಏನು ಹೇಳ್ಬೇಕಂತ ತಿಳಿದಂಗಾಗೈತಿ ಯವ್ವ. ಯಾರು ಏನಾರ ಮಾಡ್ಕೊಂತ ಹೋಗ್ರಿ, ನಾನಂತ ಮೊದಲು ಎಲ್ಲಿಂದ ಹೋಗ್ಬಿಡ್ತಾನ ಕಡೆ. ಎದಕ್ಕೆ ಬೇಕಾಗೈತಿ ಇನ್ನೊಬ್ರ ಮನೆ ವಿಷಯ ನಮಗ? ಹಿಂದಾಗಡೆ ಅದೇನೋ ಅಂತಾರಲ್ಲ, ನಾವೇನೋ ಸರಿ ಮಾಡಕ್ ಹೋದ್ರೆ ಹಿಂದಾಗಡೆ ಎಲ್ಲರೂ ಸೇರಿ ನಮಗೆ ಹೊಡೆದಂಗೆ ಆಕತ್ತದ. ಬೇಡ ಬೇಡ, ನಾನು ಹೊಕ್ಕನು, ಯಾರ ಏನಾರ ಮಾಡ್ಕೋರಿ, ನನಗಂತೂ ಯಾವ ಸಾಬರಿನೇ ಬೇಡವ, ನಾನು ಇಲ್ಲಿಂದ ಜಾಗ ಖಾಲಿ ಮಾಡ್ತಾನಷ್ಟೆ. ಅಲ್ಲವಾ ಭೀಮಚಗೋ, ಇಷ್ಟೊತ್ತನ ಹೇಳೋದೆಲ್ಲ ಹೇಳಿ ಕಲ್ಸೋದೆಲ್ಲ ನಮ್ಮ ಮತ್ತೆ ಕಲಿಸಿ ಈಗ ಎದ್ದು ಓಡಾಕ್ ನೋಡ್ತೇನ? ಹಾಂ, ಬಾರಿ ಹುಷಾರದಿ ಬಿಡು ನೀನು. ಹಾಂ, ಇಲ್ಲಿ ಬೇಡ, ಅವನ ಪಂಚಾಯತಿ ಕಟ್ಟೈತಲ್ಲ ಅಲ್ಲೇ ಕರ್ಕೊಂಡು ನಡ್ರಿ, ಇಡೀ ಊರ್ ಮಂದಿನೆಲ್ಲ ಕರೆಸ್ರಿ. ಏನಾಗೋದಾಗ್ಲಿ, ಏನು ಮಾತಾಡೋದು ಮಾತಾಡಿ ಮಾತಾಡ್ರಿ, ಏನು ಮಾಡ್ಬೇಕು ಅನ್ಕೊಂಡ್ರೆ ಮಾಡ್ರಿ. ಆ ನಿಮ್ಮ ಮಗನೂ ಕರೆಸ್ರಿ, ಹಾಂ ನನ್ನ ಗಂಡನ ನನ್ನ ಗಂಡನ ಕರೆಸ್ರಿ, ಅವನ ಎರಡನೇ ಹೆಂಡತಿನೂ ಕರೆಸ್ರಿ, ಎಲ್ಲರನ್ನೂ ಕರೆಸ್ರಿ, ಎಲ್ಲರೂ ಬರ್ಬೇಕಲ್ಲಿ. ಆ ಗೀತೆನೂ ಬರ್ಬೇಕ, ಆಕಿನ ಮಾತ್ರ ನಾ ಬಿಡಂಗಿಲ್ಲ ಬಿಡಾಡಿನ, ಆಕೆ ನನ್ನ ಜೀವನ ಹಿಂಗೆ ಮಾಡಿದಾಕಿ. ಹಾಂ, ಆಕಿನ ಕರೆಸ್ರಿ, ಇಲ್ಲಿ ಎಳ್ಕೊಂಡು ಬರ್ತಾಳ ಆಕಿ. ನನ್ನ ದರ ದರ ಬಿತ್ರಿ, ಆಕಿಗೆ ಚಂದಾಗ ಕಲಸ್ರ ಆಕಿ ಛತ್ರಿಗೆ. ಹಾಂ, ಏನು ಮಾಡ್ತೀವೋ ಬಿಡ್ತೀವೋ ನಾನು ನೋಡ್ತಾನೆ, ಊರು ಮಂದಿ ಮುಂದೆ ಬರ್ತಾಳಲ್ಲ, ಬುದ್ಧಿ ಕಲಿಸ್ತೀವೋ ಏನು ಮಾಡ್ತೀವಿ ಅಂತ ನಾನು ನೋಡ್ತಾನೆ. ಹಂಗ ಮಾತಾಡಿದಂಗಲ್ಲ ಮಲ್ಲಿ ಹೇಳ್ಬೇಕು ಚಂದಾಗ ಬುದ್ಧಿ. ಹಂಗ ಬಾಯಿ ಬಿಟ್ಟು ಇಲ್ಲಿ ನಮ್ಮ ಮುಂದೆ ಮಾತಾಡೋದಲ್ಲದ, ಅಲ್ಲಿ ಮಾತಾಡ್ ತೋರ್ಸ ನಿಂದ ಹೆಂಗಸ ಹೆಂಗದಿ ಅಂತ ಹೇಳಿ. ಇಲ್ಲಿ ನನ್ನ ಮುಂದೆ ಪುಂಗಿ ಓದಾಕ್ ಬರ್ತಾ ಪುಂಗಿ.